ಈಗ ಥಿಯೇಟ್ರಿಗೆಲ್ಲ ವಿಸಿಟ್ಗೆ ಹೋಗ್ತಾ ಇದ್ರಿ, ಜನ ಅಂತೂ ನಿಮ್ಮನ್ನು ತುಂಬ ಪ್ರೀತಿಯಿಂದ ಸ್ವೀಕರಿಸಿದ್ದಾರೆ. ಸೊ ನೀವೆಲ್ಲಿ ಹೋದರೂ ಕೂಡ ಗಿರಿಜಾ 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 ಅಂತ ಕರೀತಾರೆ. ಆ ಪ್ರೀತಿ ಅಷ್ಟು ಈಸಿ ಇಲ್ಲ, ಜನರ ಪ್ರೀತಿಯನ್ನು ಗಳಿಸೋದು ಖಂಡಿತವಾಗೂ ಈಸಿ ಇಲ್ಲ. ಇವನ್ ನಾವುಗಳು ಕಾಲ್ ಮಾಡಿ ನಮಗೊಂದು ಇಂಟರ್ವ್ಯೂ ಕೊಡಿ ಅಂತ ಕೇಳೋದು ಕೂಡ ಅಷ್ಟು ಈಸಿ ಅಲ್ಲ. ಅಷ್ಟು ನೀವು ಎಲ್ರಿಗೂ ಹತ್ತಿರ ಆಗಿದ್ದೀರಾ. ಆ ಜನರ ಪ್ರೀತಿ, ಚಪ್ಪಾಳೆ, ಶಿಳ್ಳೆ ಇವೆಲ್ಲವನ್ನೂ ಕೂಡ ಗಮನಿಸಿದಾಗ ನಿಮ್ಮ ಡೈಲಾಗ್ಗಳಿಗೆ, ನಿಮ್ಮ ರೋಲ್ ಬಂದಂಥ ಸಂದರ್ಭದಲ್ಲಿ ಜನ ರಿಯಾಕ್ಟ್ ಮಾಡಿದ ರೀತಿನ ನಾನು ಗಮನಿಸಿದ್ದೀನಿ. ತುಂಬ ಅದ್ಭುತವಾಗಿ ರಿಯಾಕ್ಟ್ ಮಾಡಿ ಎಷ್ಟು ಖುಷಿ ಇದೆ. ಆ ಪ್ರೀತಿಯ ಬಗ್ಗೆ ಹೇಳೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ?
ಒಂದು ಅಂದರೆ ತುಂಬ ದೊಡ್ಡ ಜವಾಬ್ದಾರಿ ನನ್ನ ಹೆಗಲ ಮೇಲೆ ಬಂತು. ಇದನ್ನು ನಾನು ಫಸ್ಟ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದನ್ನು ನಾನು ಎಲ್ಲ ಕಡೆ ಹೇಳ್ತೀನಿ. ಏನು ಅಂತಂದರೆ ಗೆಲುವಿಗಿನ ಜಾಸ್ತಿ ನನಗೆ ಜವಾಬ್ದಾರಿ ಇದು. ಸೊ ಗೆಲುವನ್ನು ಸಂಭ್ರಮಿಸಿದ್ರ ಜೊತೆ ಜೊತೆಗೆ ಅದರ 100 ಪಟ್ಟು ನನಗೆ ಜವಾಬ್ದಾರಿನ ನಿಭಾಯಿಸುವಂಥ ಒಂದು ಶಕ್ತಿ ಇವಾಗ ಬೇಕಾಗಿರೋದು. ಸೊ ಇವಾಗ ಈಗ ಒಂದು ಅಂದರೆ ಆಡಿಯನ್ಸ್ ತಲೆಯಲ್ಲಿ ಅವ್ರ ಒಂದು ಮನಸ್ಸಿನಲ್ಲಿ ಒಂದು ಪಾತ್ರ ಒಂದು ಅಚ್ಚುಕಟ್ಟಾಗಿ ಕೂತ್ಬಿಟ್ರೆ ಅದಕ್ಕೆ ಧಕ್ಕೆ ಆಗದೆ ಇರೋ ಹಾಗೆ ನಾನು ನನ್ನ ನೆಕ್ಸ್ಟ್ ಕೆಲಸಗಳು ಅಥವಾ ಪಾತ್ರಗಳನ್ನ ನಾನು ನಿಭಾಯಿಸಬೇಕಾಗತ್ತೆ, ನಾನು ಒಪ್ಕೊಳ್ಳೋವಂಥ ಪಾತ್ರಗಳು. ಸೊ ಈಗ ನನಗೆ ಇನ್ನೂ ಜಾಸ್ತಿ ಎಚ್ಚರ ಸ್ಥಿತಿಯಲ್ಲಿ ನಾನು ಕೆಲಸಗಳನ್ನ ಮಾಡೋ ಒಂದು ಇದು ಕ್ರಿಯೇಟ್ ಆಗಿದೆ. ಅದು ಬಿಟ್ಟರೆ ನನ್ನ ಜನಗಳಿಗೆ ಅಥವಾ ನನ್ನ ಭೀಮಾ ಟೀಮ್ಗಿರ್ಬೋದು, ಸರ್ಗೆ, ನಿರ್ಮಾಪಕರಿಗೆಲ್ಲ ಇರಬಹುದು, ಅವರಿಗೆ thank you ಅಂತ ಹೇಳಿ ನನ್ನ ಮಾತನ್ನ ಅಲ್ಲಿಗೆ ನನ್ನ ಒಂದು ರಿಲೇಷನ್ಶಿಪ್ನ ಮುಗಿಸ್ಲಾರೆ. ಸೊ ಇದು ಅದಕ್ಕೆ ಅದನ್ನು ಮೀರಿದ್ದದು. ಸೊ ನಾನು ಯಾವಾಗಲೂ ಏನು ಹೇಳ್ತೀನಿ, ಇದಕ್ಕೆ ಆಭಾರಿಯಾಗಿರ್ತೀನಿ ನನ್ನ ಕಡೆ ಉಸಿರಿರೋವರೆಗೂ. ಏಕೆಂದರೆ ಫಸ್ಟ್ ಸಕ್ಸಸ್ ಅದು ಕಡೆ ಉಸಿರಿರೋವರೆಗೂ ನೆನಪಿನಲ್ಲಿ ಉಳಿಯುವಂಥದ್ದು ಒಂದು ಮೂಮೆಂಟ್ ಅದು. ಸೊ ನನ್ನ ಫಸ್ಟ್ ಒಂದು ಅಪ್ರಿಸಿಯೇಷನ್, ಈ ಥರದ್ದು ಒಂದು ರೆಕಗ್ನೈಸೇಷನ್ ಇಷ್ಟು ಒಳ್ಳೆ ಅಪ್ರಿಸಿಯೇಷನ್ ಜೊತೆ ಸಿಗುತ್ತೆ ಅಂತ ನಾನು ಖಂಡಿತ ಹೇಳ್ತೀನಿ, ಊಹೆ ಮಾಡಿರಲಿಲ್ಲ ಇದು. ಸೊ ಊಹಿಸದೆ ಸಿಕ್ಕದಂತಹ ಒಂದು ಏನು ಶಾಬಾಷ್ ಚಪ್ಪಾಳೆಗಳಿದೆಲ್ಲ. ಸೊ ನಾನು ಥಿಯೇಟ್ರ್ ವಿಸಿಟ್ ಮಾಡುವಾಗಲೂ ಅಷ್ಟೇ ತುಂಬ ಭಯ ಆಗ್ತಾಯಿತ್ತು. ಜವಾಬ್ದಾರಿ ಹೆಗಲ ಮೇಲಿದ್ದಾಗ ಅದೊಂದು ಭಯ ಶುರು ಆಗಿಬಿಡುತ್ತೆ. ಸೊ ಅದೊಂದು ಭಯ ಅಂತೂ ಆಗ್ತಿತ್ತು ಸಂತೋಷದ ಜೊತೆ ಜೊತೆಗೆ ಅವ್ರ ಪ್ರೀತಿ, ಶಿಳ್ಳೆ. ಏಕೆಂತಂದರೆ ಹೀರೋಗೆ ಏನು ಚಪ್ಪಾಳೆ ಶಿಳ್ಳೆಗಳು ಹೊಡಿತಾರೋ ಅದ್ರ ಜೊತೆ ಜೊತೆಗೆ ಒಬ್ಬ ಹೊಸ ಕಲಾವಿದೆಗೂ ಕೂಡ ಅವ್ರು ಅದೇ ಥರದೊಂದು ಹಾರೈಕೆ, ಪ್ರೀತಿನ ಕೊಡ್ತಾರೆ ಅಂತಂದರೆ ಅದು ನಿಜವಾಗ್ಲೂ ಕಮ್ಮಿ ಮಾತಲ್ಲ. ಸೊ ಅದಕ್ಕೆ ನಾನು ಖಂಡಿತ ಆಭಾರಿಯಾಗಿದ್ದೀನಿ. ಅದೇ ನನಗೆ ನಾನು ಪ್ರಾಮಿಸ್ ಮಾಡ್ಕೊಂಡಿದ್ದೀನಿ, ಎಲ್ಲರಿಗೂ ನಾನು ಪ್ರಾಮಿಸ್ ಮಾಡಿ ಹೇಳೋದೇನು ಅಂತಂದರೆ ಇದನ್ನು ನಾನು ಇನ್ನು ಮುಂದೆನೂ ಅಚ್ಚುಕಟ್ಟಾಗಿ ನಿಭಾಯಿಸ್ತೀನಿ ಅನ್ನೋ ಪ್ರಾಮಿಸ್.
ಈ ಡೈಲಾಗ್ ಅಂತೂ ಅಂದರೆ 5 ವರ್ಷಗಳ ನಾವು ಅದೊಂದು ರಾಜಕಾರಣಿಗಳಿಗೆ ನೀವು ಹೇಳುವಂಥ ಒಂದು ಡೈಲಾಗು ಮತ್ತು ಬೋಸುಡಿಕೆ ಅಂತ ಹೇಳುವಂಥ ಡೈಲಾಗು, ಅದು ಎರಡನ್ನೂ ಕೇಳುವಂಥ ಆಸೆ ನಮಗೆ. ನಿಮ್ಮನ್ನು ಪ್ರೀತಿ ಮಾಡುವಂಥ ಅಭಿಮಾನಿಗಳಿಗೆ ಅದೇ ಕದರಲ್ಲಿ ಸೀರಿಯಲ್ ಇದ್ದೀರಾ, ಅದೇ ಕದರಲ್ಲೇ ಹೇಳಿ ಅಂತ ದಯವಿಟ್ಟು ಪ್ಲೀಸ್.
ಯಾವ್ದು ಫಸ್ಟ್ ಕೇಳ್ತೀರಾ ನೀವು? ನೀವು ತುಂಬ ಚೆನ್ನಾಗಿ ಹೇಳಿದ್ರಿ, ನನಗಿನ್ನ ಚೆನ್ನಾಗಿ ಹೇಳಿದ್ರಿ, ತುಂಬ ಲೀಲಾಜಾಲವಾಗಿ ಬೋಸುಡಿಕೆ ಅಂತ.
ರಾಜಕಾರಣಿಗೆ ಅದು ರೀಲ್ಸ್ ಮಾಡೋಣ.
ಎರಡನ್ನೂ ಹೇಳಿ. ಫಸ್ಟ್ ರಾಜಕಾರಣಿಗೆ ಹೇಳೋ ಡೈಲಾಗ್ ಹೇಳಿ, ತುಂಬಾ ಅದ್ಭುತವಾದ ಡೈಲಾಗ್ ಹೇಳಿ.
ಎಸ್ ಎಸ್ ಸರ್, ಇದು ನಿಮಗೆ ಜನ ಕೊಟ್ಟಿರೋ ಭಿಕ್ಷೆ ಸರ್, ನಮಗೆ ನಾವೇ ತೊಗೊಂಡಿರೋ ದೀಕ್ಷೆ. ನಿಮ್ಮದು 5 ವರ್ಷ, ನಮ್ಮದು 35 ವರ್ಷ ಅಷ್ಟೇ ಸರ್ ವ್ಯತ್ಯಾಸ.
ಓಕೆ, ಇನ್ನೊಂದು ದೊಡ್ಡ ಮಟ್ಟದಲ್ಲಿ ಟ್ರೋಲ್ ಆಗ್ತಿರೋದು.
ಹೌದು. ಏ ನೀನೇನೋ ನಗ್ತಿದ್ಯಾ ಬೋಸುಡಿಕೆ, ಆಕ್ಸಿಡೆಂಟ್ ಜಾಗದಲ್ಲಿ ಸಿಕ್ಕಿರೋದು ನಿಂದೆ ಗಾಡಿ.
ವಾವ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.